ಮಮ್ಮಿ ಎಲ್ಲ ತಿಂತಾರೆ ನೋಡ್ಕೊಳ್ಳಿ.
ಸ್ಯಾಂಪಲ್.
ಅಜ್ಜಿ ಏನ್ ತಂದಿದ್ದಾರೆ ತಿನ್ನೋಣ ಅಂತ ಬಂದೆ.
ರೆಡ್ ಆಗೋಯ್ತು.
ಅಜ್ಜಿ ಹಾಯ್ ಮಾಡಿ.
ಹಾಯ್, ನಾ ಕಾಫಿ ಕುಡಿತಾ ಇದ್ದೀನಿ.
ಇಲ್ಲಿ ತಾತ.
Hey guys, welcome back to our YouTube channel Crazy Sisters Teju and Deeksha.
ಅವಳು ಆ ಕಡೆ ನೋಡ್ತಾವಳೆ.
ಹಂಗೆ ಇವಳು ವಿಡಿಯೋ ನೋಡೋದೇ ಇಲ್ಲ, ನೋಡು ಇಲ್ಲಿ.
ಹ್ಞೂ, ಅಲ್ಲಿ ನೋಡ್ಬೇಕು ತಾನೆ.
ಸೊ ಗಾಯ್ಸ್, ಈ ವಿಡಿಯೋಲಿ ಏನು ಸ್ಪೆಷಲ್ ಅಂದರೆ ಹೇಳ, ಅಜ್ಜಿ ತಾತ ಬಂದಿದ್ದಾರೆ ನಮ್ಮ ಮನೆಗೆ.
ಹ್ಞೂ
ಸೊ ಅದಕ್ಕೆ ಬರೋವಾಗ ಎರಡೋ ತಂದಿದ್ದಾರೆ ತಿನ್ನೋಕ್ಕೆ.
ಹ್ಞೂ ಹ್ಞೂ
ಸೊ ಅದನ್ನ ನಿಮ್ಗೆ ತೋರ್ಸೋಣ ಅಂತ ಈ ಅಕ್ಕ ವೀಡಿಯೋ ಮಾಡಬೇಕು ಅಂತ ಹೇಳ್ತಿದ್ಲು. ಡೈಲಿ ವ್ಲಾಗ್ ಥರ ಮಾಡ್ತಿದ್ದೀವಿ. ಅಜ್ಜಿ ತಾತ ಬಂದಿದ್ದಾರೆ ನಮ್ಮ ಮನೆಗೆ, ತೋರಿಸ್ತೀವಿ ರೀ.
ಅಜ್ಜಿ ಕಾಫಿ ಕೊಟ್ಟು ಕಟ್ಟಿ.
ಅಜ್ಜಿ ಹಾಯ್ ಮಾಡಿ.
ಹಾಯ್, ನಾ ಕಾಫಿ ಕುಡಿತಾ ಇದ್ದೀನಿ.
ಕಾಫಿ ಕುಡ್ದಿದ್ದು ಆಯಿತು ಆಲ್ರೆಡಿ, ವ್ಲಾಗೇ ಮಾಡಿಲ್ಲ ನಾವು ಸ್ಟಾರ್ಟು.
ಕಾಫಿ ಕುಡಿದು ಕಾಫಿ ಕುಡಿ. ಹ್ಞೂ, ಆಯಿತು, ಕುಡ್ದು ಲೋಟ ಇಟ್ಕೊಂಡಿದ್ದೀನಿ.
ಇಲ್ಲಿ ತಾತ,
ಕಾಫಿ ಖಾಲಿ ಖಾಲಿ ಆಯಿತು.
ಇಲ್ಲಿ ನನ್ನ ಕಾಫಿ ಇದೆ.
ಹ್ಞೂ,
ಆಮೇಲೆ ಏನಾರೋ ತಂದಿದ್ದಾರೆ ಅಜ್ಜಿ ತಾತ, ಅದೆಲ್ಲ ಆಮೇಲೆ ತೋರಿಸ್ತೀವಿ.
ಅವೆಲ್ಲ ಹಾಕ್ಬಾರ್ದು.
ನಮ್ಮ ಮಮ್ಮಿನೂ ಬಂದಿದ್ದಾರೆ ಇವಾಗ ಮನೆಗೆ. ಎಷ್ಟು ಸ್ವೆಟ್ ಆಗ್ಬಿಟ್ಟು ಅದೇ ನೋಡ್ತಾ ಇದಾರೆ,
ಅಜ್ಜಿ ಏನ್ ತಂದಿದ್ದಾರೆ ತಿನ್ನೋಣ ಅಂತ ಬಂದೆ.
ತೆಗ್ದಿಲ್ಲ, ತೆಗ್ದೇ ಇಲ್ವಲ್ಲ ಅವಳು.
ಬ್ಯಾಗ್ ನೋಡ್ತಿದ್ದಾರೆ, ಅದೇನದು ಇದೇನದು ಅಂತ.
ಹೇಳಿದ್ರೆ ಅದು ಕಿಚನಲ್ಲಿ ಇಟ್ಟವಳೆ.
ತೆಗಿಬೇಕು ಇವಾಗ
ತಗೊಂಬರೋದು ಬ್ಯಾಗ್ನೆ.
ಹೋಗ್ ಬೇಬಿ.
ಬ್ಯಾಗ್. ಅಜ್ಜಿ ನಿನ್ಗೆ ಇಷ್ಟ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದ್ದಾರೆ,
I don't like ಒಬ್ಬಟ್ಟು.
ಕಾಯಿ ಒಬ್ಬಟ್ಟು.
ಕಾಯಿ ಒಬ್ಬಟ್ಟು ಓಕೆ. ಇದು ಅಲ್ಲಿ ಅವೆಲ್ಲ ಏನಕ್ಕೆ ಮಾಡ್ಕೊಂಡು ಕೂತ್ಕೊಂತೀಯ ಬೆನ್ನೋವು ಅನ್ಕೊಂಡು?
ಕಾಯಿ ಕಾಯಿಗಳಿದ್ರೆ
ಆ ಸೆಕೆ ಅಲ್ಲ, ಅದು ಹೆಂಗ್ ಮಾಡಿದ್ರು ಅಪ್ಪ.
ಏನು ಮಾಡಬೇಡ.
ಕಾಯಿಗಳಿದ್ವು, ಏನ್ ಮಾಡ್ಲೆ? ಅಡುಗೆಗೂ ಬಳಸಲ್ಲ.
ಸುಮ್ಮನೆ ಸುಮ್ಮನೆ ಅಡುಗೆ ಮಾಡೋಕ್ಕೆ ಎಷ್ಟು ಸೆಕೆ ಆಗುತ್ತೆ, ಈ ಒಬ್ಬಟ್ಟೆಲ್ಲ ಮಾಡಿದ್ರೆ.
ಏನ್ಮಾ ಚೆಲ್ಲಿದೆ?
ಸೀರೆ ಎಲ್ಲ ಆಯ್ತು, ತಗೋ,
ಕವರ್ ಹಾಕಿದ್ದೀನಿ ಆದ್ರೂ.
ಚಲೋಗಿದೆ.
ಓಪನ್ ಆಗಿದೆ ಅದು. ಇದೆಲ್ಲ ಗಲೀಜಾಗ್ತದ.
ಜೋಳ.
ಇದೆಲ್ಲ ಇದಾಗಿದೆ, ಇಲ್ಲಿ ಸೋರಿದೆ.
ಓ, ನಾನು ಹೇಳೋಣ ಅಂತಿದ್ದೆ, ಅಜ್ಜಿನೇ ತಂದ್ಬಿಟ್ಟಿದ್ದಾರೆ. ನಾನು ಹೇಳೇ ಇಲ್ಲ, ಅಷ್ಟು ಬೇಗ ತಂದ್ಬಿಟ್ರು.
ದೀಕ್ಷಾಗೆ ಉಂಡೆ. ಯಾವ ಒಂದು ಡಬ್ಬನೂ ಅಲ್ಲಿ ಟೈಟ್ ಇಲ್ಲ ನೋಡು, ಎಲ್ಲ ಡಬುಕ್ ಡಬುಕ್ ಅಂತ ತಂದವಳೆ.
ಹೌದು, ಬಟ್ಟೆ ತೆಗ್ದ್ಬಿಡು ಫಸ್ಟು.
ಅದಕ್ಕೆ.
ಗೈಸ್, ಏನೆಲ್ಲ ತಗೊಂಡಿದ್ರು. ಇದು ಹೆಸರು ಉಂಡೆ, ಆಮೇಲೆ ಇದು ಕೋಡ್ಬಳೆ, ಎಲ್ಲರಿಗೂ ಇಷ್ಟ ಇದು ಅಜ್ಜಿ ಮಾಡೋದು. ಆಮೇಲೆ ಇದು ಕಡಲೆಪುರಿಗೆ ಒಗ್ಗರಣೆ ಹಾಕಿರೋದು. ಆಮೇಲೆ ಇದು ಬಂದು ಏನಿದು ಕಾಯಿ ಒಬ್ಬಟ್ಟು.
ಯಾವ
ಇನ್ನ ಇದೆ ಏನೋ, ಇನ್ನ ಏನೋ ಇದೆ.
ಮಮ್ಮಿ ಆಲ್ರೆಡಿ
ಆ್ಯಂಡ್ ಉಪ್ಪಿನಕಾಯಿ ನನ್ನ ಫೇವ್ರೇಟು. ಜೋಳ ತಂದಿದ್ದಾರೆ, ಎಲ್ಲರೂ ಬೇಯಿಸ್ಕೊಂಡು ತಿನ್ನೋಣ. ಸೊ ಇದಿಷ್ಟು ಎಲ್ಲರೂ ತಿನ್ನೋಣ ಬನ್ನಿ ಇವಾಗ.
ಅದೇನದು?
ತೋರ್ಸ್ ಮಮ್ಮಿನ ತಿಂತಾರವರು, ತಾತನ ತೋರ್ಸೋದು. Cameraman is also, camera woman also is eating. Bye bye.
ಏನು ಗಲೀಜು.
Guys, actually ಇದು ಪುಳಿಯೋಗರೆ ಮಸಾಲೆ ಆಯಿತಾ. ನಮಗೆ ಅಜ್ಜಿ ಮಾಡಿದ್ದು ಮಾತ್ರ ಪುಳಿಯೋಗರೆ ತಿಂತೀವಿ, ಅಂಗಡಿದಂಗೆ ಚೆನ್ನಾಗಿರಲ್ಲ. ನಮ್ಮ ಮಮ್ಮಿ ಅಂಗಡಿದೆಲ್ಲ ಹಾಕಿ ಮಾಡ್ತಾರೆ.
ಪುಳಿಯೋಗರೆ ಗೊಜ್ಜು.
ಹಾಂ, ಪುಳಿಯೋಗರೆ ಗೊಜ್ಜು ಇದೆಲ್ಲ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಸೋರೋಗ್ಬಿಟ್ಟಿದೆ.
ಪುಡಿ.
ಹಂಗೆ
ಅಜ್ಜಿ
ತೆಗಿಬೇಕು ತಾನೆ ಅದು.
ಏನು?
ತಟ್ಟೆಲಿ ಪ್ಲೇಟಲ್ಲಿ ಇಟ್ಕೊಂಡು ತೆಗಿಬೇಕು ತಾನೆ ಮುಚ್ಚಳ. ಪ್ಲೇಟಲ್ಲಿ ಇಟ್ಟು ಮುಚ್ಚಳ ತೆಗೆದ್ರೆ ನೀಟಾಗಿ ಗೊತ್ತಾಗ್ತದೆ.
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಪುಳಿಯೋಗರೆ?
ಆಯ್ ಖಮಂಗ್ ಮುಡೆವು.
ಈ ಪುಳಿಯೋಗರೆ ನಮ್ಮ ಮಮ್ಮಿಗೆ ಮಾಡಕ್ ಬರಲ್ಲ, ನಮ್ಮ ಮಮ್ಮಿಗೆ ಮಾಡಕ್ ಬರಲ್ಲ ಗೈಸ್, ಕಲ್ತ್ಕೊ ಅಂತ ಹೇಳಿ.
ಮುಂದಾಯ್ತು.
ಕಲ್ತ್ಕೊ ನೀನು, ಕಲ್ತ್ಕೊಂಡು ಮಾಡ್ಕೊಡು.
ತಟ್ಟೆಲಿ ಇಟ್ಕೊಂಡು ತೋರಿಸ್ಬೇಕು.
ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ. ಇವಾಗೆ ತಿನ್ಬೇಕು ಅನ್ಸ್ತದೆ ನೋಡಿ.
ತಿನ್ಬಿಡು ರಾತ್ರಿಗೆ ಅನ್ನ ಮಾಡಿಬಿಟ್ಟು.
ನೋಡು, ತೋರ್ಸು, ಹತ್ರ ತೋರ್ಸು.
ಅಕ್ಕಿನೂ ತಂದಿದ್ದಾರೆ ಹೇಳು.
ಅಕ್ಕಿನೂ ತಂದಿದ್ದ.
ಹಾ, ಅಕ್ಕಿ ಮೇನಾಗಿ ಅಕ್ಕಿ.
ನಾನು ಸೊ ನಾನು ಸೊಸೈಟಿ ಅಕ್ಕಿ ಹಾಕ್ತಾ ಇದ್ದೀನಿ ಅವಳಿಗೆ, ಇಬ್ಬರಿಗೂ.
ಒಂದು ತಿಂಗಳಿಂದ ಗೈಸ್ ಸೊಸೈಟಿ ಅಕ್ಕಿ ಹಾಕ್ತಿದ್ದಾರೆ.
ಒಂದ್ ವಾರ ಇಂದ, ಒಂದ್ ತಿಂಗಳಿಂದ ಏನೋ.
ಒಂದು ತಿಂಗಳೇ ಸೊಸೈಟಿ ಅಕ್ಕಿ ತಿನ್ನಿಸ್ತಿದ್ರು.
ಒಂದೊಂದೇ ಕವರು ಅಗ್ಲಕ್ಕ ತೆಗೆದು ತೋರಿಸು.
ಅದಕ್ಕೆ ಅಜ್ಜಿ ತಾತ ಅಕ್ಕಿ ತಗೊಂಬಂದಿದ್ದಾರೆ.
ಏನೋ ಒಂದು ಒಂದು ವಾರ ಬರುತ್ತೆ ಅಂತ ಹೇಳ್ತಾ ಇದ್ದ.
ತೋರಿಸು ಹಿಂಗೆ ನೋಡು, ತಿಂತಾಳು ನೋಡು ನಿಮ್ಮಮ್ಮ.
ಆಮೇಲೆ ಬೆಡ್ಶೀಟು
ಅದು ಬೆಡ್ಶೀಟು.
ಮಮ್ಮಿ ಎಲ್ಲ ತಿಂತಾರೆ ನೋಡ್ಕೊಳ್ಳಿ.
ಸ್ಯಾಂಪಲ್ ಟೇಸ್ಟ್.
ರಿವ್ಯೂ ಮಾಡ್ತಾರೆ ಮಮ್ಮಿ.
ಕವರ್ ಬಿಸಾಕಿ ಬೇರೆ ಇದು ಮಾಡೋಣ ತೋರಿಸು.
ಕೊಟ್ಟಿದ್ದಾರೆ. ನಂಗೆ ಬೇಕು, ನಂಗೆ ಬೇಕು ಒಂದೇ ಇದು.
ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡು.
This handkerchief, handshake guys, disturbance guys.
mango ಇದೆ, ಕಟ್ ಮಾಡ್ಕೊಂಡು. Okay, I'm going, bye.
ಇದು ಹ್ಯಾಂಡ್ ಕರ್ಚೀಫ್. ಓಕೆ, ನಂಗೆ ಇದು ಇಷ್ಟ ಆಯಿತು, ಎಷ್ಟು ಸಾಫ್ಟ್ ಆಗಿದೆ ಅಂದ್ಬಿಟ್ಟು ನಾನು ಬೇಕು ಎಲ್ಲಿ ತೊಗೊಂಡೆ ಅಂತ ಅಂದರೆ ಬೇಕಿತ್ತು ಅಂದಿದ ತಕ್ಷಣ ಕೊಟ್ಬಿಟ್ರು. ಸೊ ಇದು ಎಷ್ಟು ಕ್ಯೂಟ್ ಆಗಿದೆ.
ಸೊ ಗೈಸ್, ನಾವು ಇವಾಗ
ನೋಡೋಣ, ಪಾರ್ಲರ್ಗೆ ಹೋಗ್ತಾ ಇದೀವಿ. ದೀಕ್ಷಾ ಕಡೆ ಏನು ಮಾಡ್ತಾಳೆ, ವೀಡಿಯೋನ ಮಾಡಲ್ಲ.
ಯಾರೋ ಇದ್ದಾರೆ ಅನ್ಸುತ್ತೆ.
ಮಾತಾಡ್ಬೇಕಾ? ಆನ್ ಮಾಡಿದೆ ಗೊತ್ತಿಲ್ಲ ನಂಗೆ.
ಆನ್ ಮಾಡಿದ್ದೀನಿ.
ಆಲ್ ಹಂದಿಗಳು ಸ್ಲೀಪಿಂಗ್. ಯೇ.
ಗೈಸ್, ನೆನ್ನೆ ವಿಡಿಯೋ ಎಂಡೇ ಮಾಡಿಲ್ಲ ನಾನು. ಆ್ಯಂಡ್ ನಮ್ಮ ಅಜ್ಜಿ ನಮ್ಮ ಅಜ್ಜಿಗೆ ಸೀರೆ ಬೇಕಂತೆ, ಆದರೆ ಮೀಶೋ
ಏ ಮಮ್ಮಿ, ಮಮ್ಮಿ, ಆ ಡಾಗಿಂಗ್ ಮಾಡ್ತಾರಲ್ಲ ಜಲ್ದಿ
ಏನು ಮಾಡ್ತಿದ್ದಾರೆ ಗೈಸ್?
ಹಿಂಗೆ ನಿಂತ್ಕೊ, ಹಿಂಗಿರ್ಬೇಕು. ಸೊ ಟಿನ್ ಟಿನ್ ಮಮ್ಮಿ ಹಿಂಗೆ ಹಂಗೆ ತಾನೇ ನಾನು
ಹೌದು, ಚೆನ್ನಾಗಿರ್ತದೆ.
ಮೀಶೋ ಚೆನ್ನಾಗಿರಲ್ಲ ಅಂತ ಮಮ್ಮಿ ಹೇಳ್ತಿದ್ದಾರೆ.
ಅದವಳು ಅವಳೇ.
ಅದಕ್ಕೆ ಚಿಕ್ಕಪೇಟೆಗೆ ಹೋಗೋಣ ಅಂದರೆ ಅಜ್ಜಿ ಬೇಡ ಅಂತಿದ್ದಾರೆ. ಅದಕ್ಕೆ
ಸೊ ಅದಕ್ಕೆ ನಮ್ಮ ಮನೇಲಿ ಚಿಕ್ಕಪೇಟೆ ಇದೆ, ಚಿಕ್ಕಪೇಟೆ ಅಂಗಡಿ ಓಪನ್ ಮಾಡ್ತಿದ್ದೀವಿ.
ಚಿಕ್ಕಪೇಟೆ ಓಪನ್ ಮಾಡೋಣ ಅಂತಿದ್ದೀವಿ.
ಸೊ ಅದಕ್ಕೆ ಅದನ್ನು ವಿಡಿಯೋಲಿದೆ.
ಆ್ಯಂಡ್ ಅದೇ ಕಂಟಿನ್ಯೂ ವ್ಲಾಗ್ ಇದು. ನಿನ್ನೆ ನೆನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಇವತ್ತು ಕಂಟಿನ್ಯೂ. ದೀಕ್ಷಾ.
ನಾನು ಮಾಡೋಣ ಅನ್ಕೊಂಡೆ, ಅಷ್ಟು ಬೇಗ
ಹಂಗೆ ಮಾಡು, ಹಂಗೆ ಮಾಡು, ಅಳ್ತಾಳೆ ನೋಡು.
ರೆಡ್ ಆಗೋಯ್ತು,
ಹ್ಞೂ, ಆಗ್ತದೆ ರೆಡ್ಡು. ಹ್ಞೂ ಹ್ಞೂ ಹ್ಞೂ, ಆಗ್ತದೆ ರೆಡ್.
ಬಿತ್ತು ಗೈಸ್ ಅದು ನನ್ನ ಕಾಲಲ್ಲೇ. ಇದು ಸೀರೆ ಅಲ್ಲಿಂದ ಎತ್ತಿದ್ವಿ. ಓಕೆ, ಇದು ಅದು ಇಲ್ಲಿ ಹಿಂಗೆ ತಪ್ಪಕಂತ ಬಿಟ್ಟು ಅದು ಅಲ್ಲಿ ಹೋಗ್ಬಿತ್ತು.
ಏನಾಗಿಲ್ಲ ಬಿಡು, ಏನಾಗಿಲ್ಲ ಬಿಡು.
ನಾನು ಮಾಡೋಣ ಅನ್ಕೊಂಡೆ, ನೀವು ಅಷ್ಟು ಬೇಗ ಎತ್ತಿಂಗಲ್ಲ ಯಾರು ಮಾಡ್ತಾರೆ ಕೆಳಗಡೆ.
ಸರಿ, ಫ್ಯಾನ್ ಫ್ಯಾನ್ ನೋಡು.
ಗಾಯ್ಸ್, ಇದೆ ಚಿಕ್ಕಪೇಟೆ ಗಾಯ್ಸ್.
ಇದೇ ಚಿಕ್ಕಪೇಟೆ.
ಕೆಳಗಡೆ ಇಡು.
ಇರು, ನೋವ್ತಾ ಇದೆ ಕಾಲು.
ನನ್ನ ಮೇಲೆ ಬಿಟ್ಬಿಟ್ಟ.
ಮಮ್ಮಿ ಎದೊಳ್ತವ್ರೆ, ಮಮ್ಮಿ ಮೇಲೆ ಏನಾದ್ರು ಹಾಕ್ಬಿಡ್ತೀವಿ ಅಂತ.
ಎಲ್ಲ
ಚಿಕ್ಕಪೇಟೆ ಸೀರೆ.
ಇಂದಿರಾ ಇಂದಿರಾನಗರ ಅಪ್ಪ ಅಪ್ಪರೆಡ್ಡಿಪಳ್ಳಿ ಸೀರೆನ.
ರಿಯಾಕ್ಷನ್ ನಿನ್ ಮೇಲೆ ಬೀಳ್ತಾ ಅನ್ಕೊಂಡ ಮಮ್ಮಿ, ನಿನ್ ಮೇಲೆ ಬೀಳುತ್ತ ಅನ್ಕೊಂಡ.
ಇಂದಿರಾನಗರ ಅಪ್ಪರೆಡ್ಡಿಪಳ್ಳಿ ಸೀರೆ.
ನಮ್ಮ ಮನೆ ನಮ್ಮ ಮಮ್ಮಿ ಬಂದ್ಬಿಟ್ಟು ಸೀರೆನೇ ಹಾಕಲ್ಲ, ಅದಕ್ಕೆ ನಾವು ಹಠದ ಮೇಲೆ ಎತ್ತಿಕ್ಬಿಟ್ಟಿರ್ತೀವಿ.
ಅದಕ್ಕೆ ಇದು ಅಜ್ಜಿ ಕೊಡ್ತಾ ಇದೀವಲ್ಲ. ಇದು ಆ್ಯಕ್ಚುಲಿ ಅಜ್ಜಿದೆ, ನಾವು ಕೊಟ್ಟಿರೋ ಅಜ್ಜಿ ಇಷ್ಟ ಅಂತ.
ಒಂದು ನಿಮಿಷ ಇರಿ ಗಾಯ್ಸ್, ಈ ಸೈಡ್ ಬಂದ್ಬಿಡ್ತೀನಿ ನಾನು.
ಈ ಥರ ಒಂದು
ನೀನು ಫಂಕ್ಷನ್ ಉಟ್ಕೊಳ್ಳೋದಪ್ಪ ನೀನು.
ಎಲ್ಲೋಗ್ತಾಳಿ ಅಕ್ಕ.
ಎಲ್ಲ ಹೊಸವೇ.
ಇದು ಇದಿದೆ ನೋಡು, ಇದು ಉಟ್ಕೊಂತ್ಯಾ?
ಇನ್ನೂ ಅಷ್ಟು
ನೋಡಲ್ಲ, ನಿಂಗೆ ಬೇಡದೆ ಇದ್ದ ಜಾಸ್ತಿ ಇರೋ
ಸಾಕು
ಏನು ಮಾಡ್ತಿದ್ದೀರಾ?
ಮಾಡು.
ಇರೋ.
ಹಾಂ
Malleshwaram Srinidhi silk semi silk ಕೇಳಿಸ್ತಾ?
ವಾಯ್ಸ್ ಸರ್ಚ್ ಮಾಡ್ತಾರಲ್ಲ ಮಾಮ. ದೇವ್ರೇ, what's your opinion on this?
All age people are addicted to phone, not youngsters.
ಅದೇ ಇವ್ರುಗಳೇ ಅಜ್ಜಿ ತಾತಾರೆ ಫೋನಲ್ಲಿ ಇರ್ತಾರೆ, ಆಮೇಲೆ ನಮ್ಗೆ ಹೇಳ್ತಾರೆ ಫೋನಲ್ಲೇ ಇರ್ತೀರಾ ಅಂದ್ಬಿಟ್ಟು. ನಾವೇ ಫೋನ್ ಯೂಸ್ ಮಾಡೋದೇ ಇಲ್ಲ ನೋಡಿ. ನಮ್ಮ ಅಜ್ಜಿ three hours mean three hours ಹತ್ತೀನಿ ಮೂರು ಹೊತ್ತು ಇದೇ ಸ್ಯಾರಿನೇ ನೋಡ್ತಾನೆ ಇರ್ತಾರೆ.
ಮೊಬೈಲ್ ಇಟ್ಕೊಂಡು
ಸ್ಯಾರಿ ಕೊಡಿಸ್ತೀವಿ ಬಾ ಅಂದರೆ ಬೇಡ ಅಂತಾರೆ.
ನೋಡ, ಇವೆ ನಾಲ್ಕೂವರೆ ಸಾವಿರ ಪ್ಯೂರು, ನಾಲ್ಕೂವರೆ ಸಾವಿರ ಇದು.
ಏನೇನು ನೋಡಿ ತೋರಿಸ್ತಾರೆ ಈ ಥರ, ಬಾ ಕೊಡಿಸ್ತೀನಿ ಅಂದರೆ ಬೇಡ ಅಂತಾರೆ,
ನಾಲ್ಕು ಸಾವಿರ ನಾನು ಖರ್ಚು ಮಾಡಲ್ಲ ಬಿಡು ಅಷ್ಟೆಲ್ಲ.
ಅಲ್ಲ, ಇನ್ನೂ ಕಮ್ಮಿದಿದೆ ಇದು.
ಬೇಡ ಅಂತಾರೆ ತಗೋ ಅಂದ್ರೆ.
ಇಪ್ಪತ್ತು ಇಪ್ಪತ್ತು ಸಾವಿರ ಅದು.
ನಮ್ಮ ಅಜ್ಜಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಸೀರೆಗಳು ನೋಡೋದ್ರಲ್ಲಿ. ಯಾವ್ದಜ್ಜಿ ಇಷ್ಟ ಆಯ್ತು ಸೀರೆ?
ನೋಡಿ, ಈ ತರ ಬಾರ್ಡರ್ ಚೆನ್ನಾಗಿರ್ತವೆ.
ನಮ್ಮ ಮಮ್ಮಿ ನೋಡಿ ಸೇರ್ಕೊಂಡ್ರು ಇಬ್ರು.
ಬಾರ್ಡರ್ ಅದು ಬ್ಲೂದು ಇಷ್ಟ ಆಯ್ತು ನೋಡು.
ಸೀರೆ ಸೀರೆ ಮಾ ವ್ಯಾಪಾರ ತಗೊಂಡ್.
ನೀನು ನೋಡಲ್ವಲ್ಲ, ಚೆನ್ನಾಗಿದೆ.
ನಮ್ಮ ಮಮ್ಮಿಗೆ ಸೀರೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ಏನೋ ಮುಳುಗೋಗ್ಬಿಟ್ಟವ್ರೆ.
I like Mysore silk sarees, but costly ಅಂತ ನಾನು ತಗೊಳಲ್ಲ.
Mysuru silk ಅಂದ್ಬಿಟ್ಟು
ಮೈಸೂರು ಸಿಲ್ಕ್ ಅಲ್ಲ ಅದು, semi silk ಅದು.
Mummy, it would be great if you give the bread tips.
ಚೆನ್ನಾಗಿದೆ ಬ್ಲೂದು. ಅದಂಗೆ ಹುಡುಕ್ದೆ ನೀನು?
ಏನು
ನಾನು ಹುಡುಕ್ತಾನೇ ಇದ್ದೀನಿ, ಅದರದ್ದೇ ಇದೆ. ಏನು ಬ್ರೆಡ್ ಇದು ಅಷ್ಟು ರೇಟು, ಚಿಕ್ಕದು ಅಷ್ಟು ರೇಟು, ಇದು ಹಾಕ್ತಾನೆ
ಎಸ್ ನಮ್ಮ ಮಮ್ಮಿ ಇಷ್ಟೊತ್ತು ಅದು ಬೈತಾ ಇದ್ರು ನಮ್ಮ ಅಜ್ಜಿಗೆ. ಇವಾಗ ನಮ್ಮ ಮಮ್ಮಿನೂ ಸೇರ್ಕೊಬಿಟ್ಟಿದಾರೆ.
ನೋಡು.
ಇದು ಈ ಸೀರೆ ಹೆಂಗಿದೆ, ಇದೆಷ್ಟು ಅಂತ ನೋಡ್ತಾ ಇದಾರೆ ನೋಡಿ, ಎಷ್ಟು ಡೀಪಾಗಿ ನೋಡ್ತಾ ಇದಾರೆ ಇಬ್ರು.
ಮೈಸೂರು ಸಿಲ್ಕ್ ಇಲ್ಲ, ಹಾಕ್ತಾನೆ ನೋಡ್ತಾರೆ ಇವಾಗ.
ಗಾಯ್ಸ್, ನಾವೆಲ್ಲ ಊಟ ಎಲ್ಲ ಆಗಿತ್ತು. ತಿರ್ಗಾ ನಮ್ಗೆ ಹಶು ಆಗ್ತಿದೆ, ಏನೋ ತಿನ್ಬೇಕನ್ಸಿದೆ, ಹಶು ಆಗ್ತಿಲ್ಲ.
ಅದೇ ಸಂಘದ. ಹ್ಞೂ
ಅದಕ್ಕೆ ನಾನು ಅಜ್ಜಿ ದೋಸೆ ಮಾಡ್ತಿದ್ದೀವಿ, ಮಮ್ಮಿನೂ ಇದ್ದಾರೆ.
ಹ್ಞೂ ಹನ್ನೆರಡು ಗಂಟೆ ಆಗದೆ.
ಡಿಕ್ಕು ಮಲಗಿಬಿಟ್ಟಿದ್ದಾಳೆ, ನಾಳೆ ಸ್ಕೂಲಿದೆ. ಹನ್ನೊಂದು ನಲ್ವತ್ತೈದು ಇವಾಗ.
ಹ್ಞೂ.
ಸೊ ಗೈಸ್, ಈ ವಿಡಿಯೋ ಬಂದು
ಏನು ನಡೀತಿದೆ ಅಂತಾನೆ ಗೊತ್ತಿಲ್ಲ.
ಅವಳಿಗೇನಂತಾನೆ ಗೊತ್ತಿಲ್ಲ. ನಾನು ಎಡಿಟ್ ಮಾಡ್ತಿದ್ದೆ ಒಂಚೂರು, ಅದಕ್ಕೆ ಎಂಡ್ ಮಾಡಿದ್ದಿಲ್ಲ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಅಜ್ಜಿ ತಾತ ಮನೆಗೆ ಬಂದಿದ್ರಲ್ವಾ, ಸೊ ಅದು ಸಡನ್ನಾಗಿ ಸ್ಟಾರ್ಟ್ ಮಾಡಿದ್ವಿ. ಹಂಗೆ ಏನೇನೋ ವ್ಲಾಗ್ ಮಾಡಿದ್ವಿ. ಎರಡು ದಿನ ಇದ್ದಿದ್ದು ಒಟ್ಟಿಗೆ ವ್ಲಾಗ್ ಆಗಿದೆ. ಆ್ಯಂಡ್ ಅವ್ರು ಇದ್ದಾಗೇ ಫಂಕ್ಷನ್ ಇತ್ತು.
ಆಮೇಲೆ ಅಕ್ಕ ಚೆನ್ನಾಗಿ ತಗುಲ್ಸ್ಕೊಂಡಿದ್ದು
ಅದನ್ನ ಇವಾಗ ತೋರಿಸ್ಬೇಕು, ಇವಾಗ ಎದ್ದು ಕಾಣುತ್ತೆ ಗ್ರೀನಿಶ್ ಆಗಿ. ತೋರಿಸ್ತೀನಿ ರೀ ಇವಾಗ.
ಎಸ್ ನೋಡಿ ಹೆಂಗಾಗ್ಬಿಟ್ಟಿದೆ. ಆ್ಯಕ್ಚುಲಿ ನಿನ್ನೆ ಇನ್ನೂ ಜಾಸ್ತಿ ಇತ್ತು, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ.
ನಾಪ್ಸಿದ್ thank you. ಅದು ಎಷ್ಟು ನೋವ್ತಿದೆ ಗೊತ್ತಾ, ಫುಲ್ ಬ್ಲಡ್ ಕ್ಲಾತ್ ಆಗಿದೆ. Please don't touch it. So ತುಂಬ ಚೆನ್ನಾಗಿತ್ತು. ಅಜ್ಜಿ ತಾತ ಬಂದಿದ್ದು, ತುಂಬ ದಿನ ಆದಮೇಲೆ ಬಂದಿದ್ರು.
ಏನು ಬಿದ್ದಿದ್ದ?
ಬಂದಿದ್ದು ಅಜ್ಜಿ ತಾತ. ನಾವೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಯಾಕಂದರೆ ನನಗೆ ಹೋಗ್ಬೇಕು ಅನಿಸ್ತಿತ್ತು, ತುಂಬ ದಿನ ಆಯಿತು ಹೋಗಿ. ಬಟ್ ಹೋಗೋಕೆ ಏನಂದರೆ
ಆ್ಯಂಡ್ ಅಜ್ಜಿ ಹತ್ರ ನಾನು ಇಸ್ಕತ್ಕೊಂಡ್ಬಿಟ್ಟೆ.
ಅದಿಷ್ಟು ಕ್ಯೂಟಾಗಿದೆ ಅಲ್ಲ. ಅಂದರೆ ನಾವು ಮೂರು ಜನ ಗಾಡಿಯಲ್ಲಿ ಹೋಗೋಕ್ಕಾಗಲ್ಲ, ಆಟೋಲ್ಲಿ ಹೋಗಬೇಕು, ಸುಮ್ಮನೆ ಅದು ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು ಹೋಗೋಕ್ಕೆ ಆಗಿದ್ದಿಲ್ಲ. ಸೊ ನನಗೂ ಅಜ್ಜಿ ಮನೆಗೆ ಹೋಗೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದೇನೋ ಒಂಥರ ಅಜ್ಜಿ ಮನೆಗೆ ಹೋದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಬೇಕು, ನಾನು ಎಕ್ಸಾಮ್ ಆದಮೇಲೆ ನಾನು ಎಕ್ಸಾಮ್ ಆದಮೇಲೆ ನಾನು ಒಬ್ಬಳೇ ಹೋಗ್ಬಿಡ್ತೀನಿ.
ಅಲ್ಲಿ ಕಡಿಮೆ ತಿನ್ ಅಲ್ಲಿ ಚೆನ್ನಾಗಿ ತಿನ್ನಕ್ಕೆ ಸಿಗುತ್ತೆ ಅಂತ.
ನಾನು ನೀನಾ ಇವಳು ಹೋಗೋದು ಅದಕ್ಕೆ. ಇವಳು ಈ ಸತಿ ರಜಕ್ಕೆ ಹೋಗೇ ಇಲ್ಲ. ಏನಕ್ಕೆ ಅಂತಂದರೆ ನಾವು ಇವಳನ್ನ ಬಿಟ್ಬಿಟ್ಟು ನಾವೆಲ್ಲಾದರೂ ಹೋಗ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಹೋಗಿಲ್ಲ ಅಂತ ಇವಳು. ಸೊ ಅಷ್ಟೇ.
ಯಾರೂ ಇಲ್ಲ.
ಹ್ಞೂ ಸೊ ಅಷ್ಟೇ ಬಂದಿದ್ದರು, ಏನೇನೋ ತೊಗೊಂಬಂದರು. ಮೇಯ್ನಾಗಿ ಅಕ್ಕಿ ತಂದರು.
ಅಕ್ಕಿಗಳು.
ಅಕ್ಕಿಗೆ ಅಕ್ಕಿ ಜೊತೆ ಏನೇನೋ ತಿನ್ನೋಕ್ಕೆ ನಮಗೆಲ್ಲ ಮಾಡ್ಕೊಂಡು ತೊಗೊಂಬಂದಿದ್ರು. ಸೊ ಅದೆಲ್ಲ ತಿಂದು ಖುಷಿಯಾಗಿದ್ವಿ. ಆ್ಯಂಡ್ ಇರಿ ಒಂದು ವಾರ ಇರಿ ಅಂತಂದರೆ ಕೇಳಲಿಲ್ಲ ಅವರು. ಜಾಗ ಸಾಲಲ್ಲ, ಹೋಗ್ತೀವಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಅಂದ್ಬಿಟ್ಟು ಮನೆಗೆ ಹೋದರು. ಆ್ಯಂಡ್ ಅಷ್ಟೆ. ಆ್ಯಂಡ್ ಅಷ್ಟು ಅಜ್ಜಿ ಮೀಶೋ ಅಲ್ಲಿ ಸೀರೆ ನೋಡೋದಂತೂ ಬಿಟ್ಟಿಲ್ಲ. ಮೀಶೋ ಅಲ್ಲ, ಯೂಟ್ಯೂಬಲ್ಲಿ ಸೀರೆ ನೋಡ್ತಾನೆ ಇದ್ರು. ಸೊ ಅದಕ್ಕೆ ನಾವು ಹೇಳಿದ್ವಿ, ಬಾ ನಾವು ಹೋಗಿ ತೊಗೊಳ್ಳೋಣ ಮಾರ್ಕೆಟಲ್ಲಿ ಎಲ್ಲಾದರೂ ಅಲ್ಲಿ ಬಾ ತೆಕ್ಕೊಡ್ತೀವಿ ಅಂತಂದರೆ ಬೇಡ ಬೇಡ ಅಂತಂದರು. ಆಮೇಲೆ ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತಂದರು. ಸೊ ನೋಡೋಣ, ನಾನು ಹೇಳಿದ್ದೀನಿ ಒಬ್ಬರೇ ಹೋಗಬೇಡಿ, ನನ್ನನ್ನು ಕರೀರಿ, ನಾನು ವೀಡಿಯೋ ಮಾಡಬೇಕು ಅಂತಂದರೆ ಅಜ್ಜಿ ಇಲ್ಲ ನಾನು ಹೋಗ್ತೀನಿ ಒಬ್ಬಳೇ ಹೋಗ್ತೀನಿ ತಾತ ಜೊತೆ ಅಂತೆಲ್ಲ ಹೇಳ್ತಿದ್ರು. ಸೊ ನೋಡೋಣ, ಅಜ್ಜಿ ಏನಾದರೂ ಕರೆದ್ರೆ ನಾನು ಹೋಗಿ ವೀಡಿಯೋ ಮಾಡ್ತೀನಿ. ಏನೋ ಕಡಿಮೆಗೆ ಸೀರೆ ಎಲ್ಲ ಸಿಗುತ್ತಂತೆ. ಸೊ ಯೂಟ್ಯೂಬಲ್ಲಿ ನೋಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ನೋಡೋಣ. ಸೊ ಅಷ್ಟೇ, ಈ ವಿಡಿಯೋ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ.
Don't forget to like, share, comment, and subscribe. P K T G. Bye.